K S R T C bus ಚಾಲಕ ಗುಂಡಿ ತಪ್ಪಿಸಲು ಯತ್ನಿಸಿದ ಸಂದರ್ಭ ನಿಯಂತ್ರಣ ತಪ್ಪಿದ ಬಸ್ ಮರಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾದ ಘಟನೆ ಕೊಡಗು ಜಿಲ್ಲೆಯ ಗೋಣಿಕೊಪ್ಪ ಸಮೀಪದ ದೇವರಪುರ ಎಂಬಲ್ಲಿ ನಡೆದಿದೆ. ಘಟನೆಯಿಂದ ಚಾಲಕ ಸೇರಿದಂತೆ ಹದಿನೇಳು ಮಂದಿ ಗಾಯಗೊಂಡಿದ್ದಾರೆ. ಮೈಸೂರಿಂದ ವಿರಾಜಪೇಟೆಗೆ KSRTC ಬಸ್ ಬರ್ತಿತ್ತು ಎನ್ನಲಾಗಿದ್ದು, ರಾತ್ರಿ ಸುಮಾರು ಎಂಟು ಮೂವತ್ತರ ವೇಳೆಗೆ ಬಸ್ ದೇವಪುರ ಬಳಿ ಬರುತ್ತಿದ್ದ ಸಂದರ್ಭ ಚಾಲಕ ರಸ್ತೆಯಲ್ಲಿದ್ದ ಗುಂಡಿಯನ್ನು ತಪ್ಪಿಸಲು ಯತ್ನಿಸಿದ್ದಾನೆ. ಈ ಸಂದರ್ಭ ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ಮರವೊಂದಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿದೆ. ಬಸ್ ವೇಗದಲ್ಲಿದ್ದ ಪರಿಣಾಮ ಅವಘಡ ಸಂಭವಿಸಿದ ಸಂದರ್ಭ ಬಸ್ನ ಮುಂಬದಿಯ ಗಾಜು ಒಡೆದು ಪ್ರಯಾಣಿಕರು ಹಾರಿ ಬಿದ್ದಿದ್ದಾರೆ. ಘಟನೆಯಿಂದ ಬಸ್ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು, ಬಸ್ ಚಾಲಕ ಸ್ಟೇರಿಂಗ್ ಬಳಿ ಸಿಲುಕಿ ಹೊರಬರಲಾಗದೆ ಪರದಾಡಿದ್ದಾರೆ. ಕೂಡಲೇ ಸಹಾಯಕ್ಕೆ ಆಗಮಿಸಿದ ಸ್ಥಳೀಯರು ಹಾಗೂ ಇತರ ವಾಹನ ಚಾಲಕರು ಹರಸಾಹಸವನ್ನ ಪಟ್ಟು ಚಾಲಕನನ್ನ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಚಾಲಕನ ಎರಡು ಕಾಲುಗಳಿಗೂ ಗಂಭೀರ ಪೆಟ್ಟಾಗಿದ್ದು, ಕೂಡಲೇ ಚಾಲಕನನ್ನ ಗೋಣಿಕೊಪ್ಪ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿಗೆ ಕರೆದೊಯ್ಯಲಾಗಿದೆ. ಇನ್ನು ಘಟನೆಯಿಂದ ಬಸ್ನಲ್ಲಿದ್ದ ಮಹಿಳೆಯರು ಸೇರಿದಂತೆ ಸುಮಾರು ಹದಿನೇಳು ಮಂದಿ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅವಶ್ಯಕತೆ ಇರುವವರನ್ನ ಗುರುತಿಸಿ ಕೂಡಲೇ ಆಂಬ್ಯುಲೆನ್ಸ್ ಮೂಲಕ ಗೋಣಿಕೊಪ್ಪ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಇನ್ನು ಮೈಸೂರಿನಿಂದ ಐದು ನಲವತ್ತೈದಕ್ಕೆ ಬಸ್ ಹೊರಟಿತ್ತು. ಅಲ್ಲಿಂದಲೇ ಡ್ರೈವಿಂಗ್ ಅಷ್ಟು ಸರಿ ಇರಲಿಲ್ಲ, ಹೆಚ್ಚು ವೇಗದಿಂದ ಬಸ್ ಚಲಾಯಿಸ್ತಾ ಇದ್ರು. ಇನ್ನು ಮೈಸೂರು ನಗರದಲ್ಲೇ ಬೇರೊಂದು KSRTC ಬಸ್ಗೆ ಈ ಬಸ್ ಡಿಕ್ಕಿ ಹೊಡೆದಿತ್ತು. ತಿತಿಮತಿ ಗೇಟ್ ಬಳಿಯೂ ರಾಂಗ್ ಸೈಡ್ನಲ್ಲಿಯೇ ಬಸ್ ಚಲಾಯಿಸ್ತಿದ್ರು. ದೇವರಪುರ ಬಳಿ ವೇಗದಿಂದ ಬರ್ತಿದ್ದ ಸಂದರ್ಭ ದಿಢೀರ್ ಪಲ್ಟಿ ಹೊಡಿತು ಎಂದು ಪ್ರಯಾಣಿಕರಾದ ಧನ್ಯ ಘಟನೆ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಮೈಸೂರಿಂದ ಎಷ್ಟು ಗಂಟೆಗೆ ಬಿಟ್ರಮ್ಮ?
ಆ, ಮೈಸೂರಿಂದ ಫೈವ್ ಫಾರ್ಟಿ ಫೈವ್ಗೆ ಬಿಟ್ವಿ ನಾವು.
ಓಕೆ.
ಫೈವ್ ಫಾರ್ಟಿ ಫೈವ್ ಇಂದ ಬರ್ತಿರ್ಬೇಕಾದ್ರೇನೆ ಅವ್ರದ್ದು ಡ್ರೈವಿಂಗ್ ಪ್ರಾಪರ್ ಇರ್ಲಿಲ್ಲ. ಅಲ್ಲಿ ಮೈಸೂರಲ್ಲಿ ಏನೋ ಇಶ್ಯೂ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ. ಓಕೆ.
ಸೊ ಮೈಸೂರಿಂದ ಬರ್ತಿರ್ಬೇಕಾದ್ರೇನೆ ಈ ರೀತಿ ರಾಂಗ್ ಸೈಡ್ ಡ್ರೈವಿಂಗ್ಗೆ ಹೋದ್ರು, ಮತ್ತೆ ಸ್ಪೀಡ್ ಹೆಚ್ಚಾಗಿ ಇತ್ತು.
ಹಾಂ.
ಸೊ ಅದರಿಂದ ಹೀಗೆಲ್ಲ ಆಯ್ತು.
K S R T C ಬಸ್ಸಿಗೆ ಎಲ್ಲಿ ಡಿಕ್ಕಿ ಹೊಡೆದ್ರು?
K S R T C ಬಸ್ಗೆ ಮೈಸೂರಲ್ಲೇ ಡಿಕ್ಕಿ ಹೊಡೆದಿದ್ರು.
ಅದು ಮೈಸೂರು ಎಲ್ಲಿ ಅಂತ ಪ್ಲೇಸ್?
ಮೈಸೂರು ಆಕ್ಚುಲಿ
ಇಲ್ವಾಲನ ಅಲ್ಲ ಈ ಕಡೆ ಅಲ್ಲ,
ಇಳ್ವಾಲದ ಹತ್ರನೇ ಸರ್, ಸ್ವಲ್ಪ ಅಂದ್ರೆ ಸಿಟಿ ಒಳಗಡೆನೆ.
ಸಿಟಿ ಒಳಗಡೆನೆ.
ಸಿಟಿ ಒಳಗಡೆನೆ.
ಓಕೆ ಓಕೆ ಫ್ಲೈಓವರ್ಗಿಂತ ಮೊದಲೇ?
ಹಾ, ಇಳ್ವಾಲಕ್ಕಿಂತ ಮೊದಲೇ.
ಹಾಂ, ಫ್ಲೈಓವರ್.
ಸೊ ಸಿಟಿಯಲ್ಲೇ ಇದಾಗಿದೆ, ಪ್ರಾಬ್ಲಮ್ಸ್ ಆಗಿದೆ ಹಾಗೆ.
ಓಕೆ. ಅಲ್ಲಿಂದ ತಿತಿಮತಿ ಗೇಟ್ ಹತ್ರ?
ತಿತಿಮತಿ ಗೇಟ್ ಹತ್ರ ಅವರು ರಾಂಗ್ ಸೈಡಲ್ಲೇ ಹೋಗ್ತಿದ್ರು.
ಓಕೆ.
ಮತ್ತೆ ರಾಂಗ್ ಸೈಡಲ್ಲಿ ಹೋಗಿ ಅಲ್ಲಿ ಅಲ್ಲೂ ಸತ ಅವರು ಸ್ವಲ್ಪ ತುಂಬಾ ಸ್ಪೀಡ್ ಇದ್ರು. ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಹೀಗಾಗಿದೆ, ಒಂದು ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದಿದ್ದಾರೆ.
ಓಕೆ. ಅದೇ ತುಂಬ ಮರಕ್ಕೆ ಅಂದರೆ ಅಲ್ಲೂ ಹೆವಿ ಸ್ಪೀಡ್ ಇದ್ರು.
ಅಲ್ಲೂ ಹೆವಿ ಸ್ಪೀಡ್ ಇದ್ರು.
ಅಲ್ಲಿ ಗುಂಡಿ ಏನಾದರೂ ಇತ್ತಾ?
ಗುಂಡಿನ ತಪ್ಪಿಸ್ಲಿಕ್ಕೆ ಹೋಗಿ ಹಾಗೆ ಆಗಿದ್ದು ಅಂತ ಹೇಳ್ತಿದ್ದಾರೆ.
ಹೌದಲ್ಲ, ಓಕೆ.
ಹಾ.
ಇನ್ನ ಬಸ್ ವೇಗದಲ್ಲಿ ಬರ್ತಾ ಇದ್ದು, ದೇವರಪುರದ ಬಳಿ ರಸ್ತೆಯಲ್ಲಿ ಗುಂಡಿ ಇತ್ತು. ಒಂದು ಗುಂಡಿಯನ್ನ ಚಾಲಕ ತಪ್ಪಿಸಿದ್ರು. ಇನ್ನೊಂದು ಗುಂಡಿ ತಪ್ಪಿಸಲು ಬಲಭಾಗಕ್ಕೆ ಬಸ್ ತಿರುಗಿಸಲು ಯತ್ನಿಸಿದ್ರು. ಆದ್ರೆ ಬಸ್ ಗುಂಡಿಗೆ ಬಿದ್ದು ಹಾರಿ ಮರಕ್ಕೆ ಗುದ್ದಿದೆ. ನಾನು ಮುಂಭಾಗದಿಂದ ಹಾರಲ್ಪಟ್ಟೆ, ಮತ್ತೆ ಬಸ್ ಪಲ್ಟಿಯಾಯಿತು ಎಂದು ಮುಂಭಾಗ ಕುಳಿತಿದ್ದ ಪ್ರಯಾಣಿಕರೊಬ್ಬರು ಘಟನೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ತಿತಿಮತಿಯಿಂದ ಗೋಣಿಕೊಪ್ಪ ತೆರಳುವ ರಾಜ್ಯ ಹೆದ್ದಾರಿ ಗುಂಡಿ ಬಿದ್ದಿರೋದ್ರಿಂದ ಈ ವ್ಯಾಪ್ತಿಯಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಿವೆ. ಕೂಡಲೇ ಈ ರಸ್ತೆ ದುರಸ್ತಿಗೆ ಮುಂದಾಗಬೇಕೆಂದು ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ.